ಈ ಸಲ ಕಪ್ ನಮ್ದೇ. ಹದಿನೆಂಟು ವರ್ಷದ ಕನಸನ್ನ ನನಸು ಮಾಡೋ ಹೊಸ್ತಿಲಲ್ಲಿ RCB ನಿಂತಿದೆ. ಈಗ ಈಗ ಹೆಮ್ಮೆಯಿಂದ ಎಲ್ಲರೂ ಕೂಡ ಘರ್ಜಿಸ್ಬೋದು, ಹೇಳ್ಬೋದು R C B R C B R C B ಅಂತ. ಎಲ್ಎಸ್ಜಿ ವಿರುದ್ಧ ಜಯಭೇರಿ ಬಾರಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಲಕ್ನೋದ ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂ ಅಲ್ಲಿ RCBಗೆ ನಿನ್ನೆ ಜಯ ಸಿಕ್ಕಿದೆ. ಲಕ್ನೋದ ತವರು ನೆಲದಲ್ಲೇ ಲಕ್ನೋ ತಂಡವನ್ನ ಬೆಂಗಳೂರು ತಂಡ ಮಣಿಸಿದೆ. ಪ್ಲೇ ಆಫ್ ಗೆದ್ದು ಕ್ವಾಲಿಫೈಯರ್ ಒಂದಕ್ಕೆ ಒಂಬತ್ತು ವರ್ಷಗಳ ನಂತರ ಅರ್ಹತೆಯನ್ನ RCB ಪಡೆದಿದೆ. ಹತ್ತೊಂಬತ್ತು ಪಾಯಿಂಟ್ಸ್ ಅನ್ನ ಪಡೆದು ಪಾಯಿಂಟ್ಸ್ ಟೇಬಲ್ದಲ್ಲಿ ದ್ವಿತೀಯ ಸ್ಥಾನವನ್ನ RCB ಉಳಿಸ್ಕೊಂಡಿದೆ. RCB ಗೆಲುವಿಗೆ ಕಾರಣವಾದಂತಹ ಜಿತೇಶ್ ಶರ್ಮಾ ಅಬ್ಬರದ ಬ್ಯಾಟಿಂಗ್ ಅನ್ನ ಆಡಿದ್ರು ನಿನ್ನೆ. RCBಯನ್ನ ಗೆಲ್ಲಿಸಿದ ವಿರಾಟ್ ಕೊಹ್ಲಿ, ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರ ಒಂದು ಆಟ ಕೊನೆಗೂ ಈ ಸಲ ಕಪ್ ನಮ್ದೇ ಅನ್ನುವಂತಹ ಒಂದು ಘೋಷಣೆಗೆ RCB ಅರ್ಹ ಆಗತ್ತಾ? RCB ಅಭಿಮಾನಿಗಳ ಹದಿನೆಂಟು ವರ್ಷದ ಕನಸು ನನಸಾಗತ್ತಾ? ಈ ಸಲ ಕಪ್ ನಮ್ದೇ ಅನ್ನುವಂಥ ಒಂದು ಪ್ರಾರ್ಥನೆಗೆ, ಎಲ್ಲರ ಒಂದು ಪ್ರಾರ್ಥನೆಗೆ ಸಿಗುತ್ತಾ ಹಾಗಾದ್ರೆ ಫಲ? ನಾಯಕ ರಿಷಬ್ ಪಂತ್ ಅರವತ್ತೊಂದು ಎಸೆತಗಳಲ್ಲಿ ಔಟ್ ಆಗದೆ ನೂರ ಹದಿನೆಂಟು ರನ್ ಹೊಡೆದಿದ್ರು. ಅವರು ಲೀಗ್ನ ಕೊನೆಯಲ್ಲಿ ಅಬ್ಬರಿಸಿ ಶತಕ ಹೊಡೆದ್ರು ಕೂಡ ಅದು ಯಾವುದೇ ರೀತಿಯ ಒಂದು ಫಲ ಸಿಗ್ಲಿಲ್ಲ. ರಾಯಲ್ ಚಾಲೆಂಜರ್ಸ್ ಹಂಗಾಮಿ ನಾಯಕ ಜಿತೇಶ್ ಶರ್ಮಾ ಅವರ ಮೂವತ್ಮೂರು ಎಸೆತಗಳಲ್ಲಿ ಅವರು ಹೊಡೆದಂತಹ ಎಂಬತ್ತೈದು ರನ್ಗಳು ಆ ಒಂದು ಆಟ ಆ ಶತಕಕ್ಕಿಂತ ಹೆಚ್ಚಿನ ಹೆಚ್ಚಿನ ತೂಕವನ್ನು ಪಡೆದಿದೆ. ಜಿತೇಶ್ ಅವರ ಅಮೋಘ ಆಟದಿಂದ ನಿನ್ನೆ ನಡೆದಂತಹ ಐಪಿಎಲ್ನ ಕೊನೆಯ ಲೀಗ್ ಪಂದ್ಯದಲ್ಲಿ ಬೆಂಗಳೂರು ತಂಡ ಆರು ವಿಕೆಟ್ಗಳಿಂದ ಲಕ್ನೋ ಸೂಪರ್ ಜಾಯಂಟ್ಸ್ ತಂಡವನ್ನ ಸೋಲಿಸಿ ಮೊದಲ ಕ್ವಾಲಿಫೈಯರ್ ಆಡುವ ಅವಕಾಶವನ್ನ ಪಡೆದಿದೆ. ಅಂಕಪಟ್ಟಿಯಲ್ಲಿ ಅಕ್ರಮವಾಗಿ ಅಂದ್ರೆ ಅಂಕಪಟ್ಟಿಯಲ್ಲಿ ಕ್ರಮವಾಗಿ ಮೊದಲ ಎರಡು ಸ್ಥಾನ ಪಡೆದ ಪಂಜಾಬ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಇದೇ ಇಪ್ಪತ್ತ ಒಂಬತ್ತರಂದು ನಡೆಯುವ ಮೊದಲ ಕ್ವಾಲಿಫೈಯರ್ನಲ್ಲಿ ಎದುರಾಗ್ತಾ ಇದೆ. ಶುಕ್ರವಾರ ನಡೆಯುವಂತಹ ಎಲಿಮಿನೇಟರ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಗುಜರಾತ್ ಟೈಟನ್ಸ್ ಮುಖಾಮುಖಿಯಾಗಲಿದೆ. ಏಕನಾ ಕ್ರೀಡಾಂಗಣದಲ್ಲಿ ಇನ್ನೂರ ಇಪ್ಪತ್ತೆಂಟು ರನ್ಗಳ ದೊಡ್ಡ ಗುರಿಯನ್ನು ಎದುರಿಸಿದ RCB ಒಂದು ಹಂತದಲ್ಲಿ ವಿರಾಟ್ ಕೊಹ್ಲಿ ಅವರ ವಿಕೆಟ್ ಕಳೆದುಕೊಂಡಾಗ ಹನ್ನೆರಡನೇ ಓವರ್ನಲ್ಲಿ ನಾಲ್ಕು ವಿಕೆಟ್ಗೆ ನೂರ ಇಪ್ಪತ್ಮೂರು ರನ್ ಅನ್ನು ಗಳಿಸಿತ್ತು.